Mulbagal ತಾಲೂಕಿನ ಎಲ್ಲ ಕಾಂಗ್ರೆಸ್ನ ಬಂಧುಗಳೇ, ಈ ತಾಲೂಕಿನ ಜನಪ್ರಿಯ ಶಾಸಕರಾಗಿ ಪಕ್ಕದ ತಾಲೂಕಿನ ಈಗ ಜನಪ್ರಿಯ ಶಾಸಕರಾಗಿ ಇರುವಂತಹ ಕೊತ್ತೂರು ಮಂಜಣ್ಣವರೇ, 2023ರ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಆದಿನಾರಾಯಣ ಅವರೇ ಮತ್ತು ಎಲ್ಲ ಕಾಂಗ್ರೆಸ್ ಬಂಧುಗಳೇ ಮತ್ತು ನೀಲ್ಕಂಠಣ್ಣ ಕುಟುಂಬದ ಎಲ್ಲ ಸದಸ್ಯರು, ಏನಿವತ್ತು ಕಾಂಗ್ರೆಸ್ ಪಕ್ಷ 2 ವರ್ಷದಲ್ಲಿ ಕೊತ್ತೂರು ಮಂಜಣ್ಣ, ಆದಿನಾರಾಯಣನ ಮತ್ತು ನೀಲಕಂಠಣ್ಣ ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಬೆಳೀತಾ ಇರೋ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಈ ತಾಲೂಕಿಗೆ ದಿಗ್ಭ್ರಮೆ ಆಗಿದೆ. ಯಾಕಂದರೆ 2 ವರ್ಷದಲ್ಲಿ ಪಕ್ಷವನ್ನು ಕಟ್ಟೋದ್ರಲ್ಲಿ ಮನೆ ಕಡೆನೂ ಹೆಚ್ಚು ಗಮನ ಕೊಡ್ತಾ ಇಲ್ಲ. ಒಂದು ತಿಂಗಳಿಂದ ಎಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕು ವೆಂಕಟೇಶ್ ಗೌಡ ಅಂತೇಳಿ ರಾಮಲಿಂಗಾರೆಡ್ಡಣ್ಣ, ನೀಲಕಂಠಣ್ಣ, ಡಾಕ್ಟರ್ ರಮೇಶ್ ಎಲ್ಲ ಹೈದ್ರಾಬಾದ್ಗೆ ಹೋದ್ವಿ. ಅವರ ಸ್ನೇಹಿತರ MLA ಅವರಿದ್ದರು ಹೈದ್ರಾಬಾದಲ್ಲಿ. ಅವ್ರ ದಿನ ಕಾರ್ಯಕ್ರಮಕ್ಕೆ ನೀಲಕಂಠಣ್ಣ ಸ್ನೇಹಿತರು ಮತ್ತು ಡಾಕ್ಟರ್ ರಮೇಶ್ ಅವರ ಸ್ನೇಹಿತರು ಅವರು MLA. ಅಲ್ಲಿಗೋಗಿ ಹೋದಾಗ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನದಲ್ಲಿ ಪ್ರಮಾಣ ಮಾಡಬೇಕು, ನನ್ನ ಅಧ್ಯಕ್ಷತೆಯಲ್ಲಿ ಆದಿನಾರಾಯಣ ಸೋತಿದ್ದಾರೆ, ನಾವೆಲ್ಲ ಒಂದಾಗಿ ಆದಿನಾರಾಯಣ ಗೆಲ್ಸ್ಕೋಬೇಕು ಅಂತಂದ್ರು. ಪ್ರಮಾಣ ಮಾಡಿದ್ರು. ನಾನು ಸತ್ತಿರೋ ತನಕ ನಿನ್ನ ಜೊತೆಯಲ್ಲಿ ಇರ್ತೀನಿ ಅಂತ ಹೇಳಿದ್ದೆ. ಆ ದೇವರು ತಾಲೂಕಿಗೆ ಮತ್ತು ನಮಗೆ ಭಾರಿ ಅನ್ಯಾಯ ಮಾಡಿದ್ರು. ಅಂತ ನಾಯಕರನ್ನ ರಾತ್ರಿ ಹಗಲು ಪಕ್ಷ, ಫ್ಯಾಮಿಲಿಗಿಂತ ಹೆಚ್ಚಾಗಿ ಪಕ್ಷಕ್ಕೆ ಟೈಮ್ ಕೊಡ್ತಾ ಇದ್ದ ಮನುಷ್ಯ ಅಂದರೆ ಅವರೊಬ್ಬರೇ. ಇವತ್ತು ಅಂಥ ನಾಯಕನ ನಾವು ಕಳ್ಕೊಂಡಿದ್ವಿ. ಆ ಕುಟುಂಬಕ್ಕೆ ಆ ದೇವರು ಧೈರ್ಯ ತುಂಬಬೇಕು, ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು. ಇವತ್ತು ಮಂಜಣ್ಣ ಮತ್ತು ಆದಿನಾರಾಯಣ ಅವರು ಅವರ ಒಂದು ಹೆಜ್ಜೆಯಲ್ಲಿ ನಡ್ಕೊಂಡು ಮುಂದಿನ ಏನು ಈ ಪಕ್ಷಕ್ಕೆ ಆಧಾರ ಸ್ತಂಭಗಳಾಗಿ ತಾವಿರಬೇಕು. ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಮುಂದಿನ ದಿನಗಳಲ್ಲಿ ಅವರ ಕನಸು ಏನಿತ್ತು ಅದನ್ನು ನನಸು ಮಾಡಬೇಕು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಂದ್ಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.